ರಾಗಿ ತಗೊಂತೀವಮ್ಮ, ರಾಗಿ ರಾಗಿ ರಾಗಿ. ಹಳೆ ರಾಗಿ ತಗೊಂಡು ಗೋಧಿ, ಅಕ್ಕಿ, ಸಕ್ಕರೆ ಕೊಡ್ತೀವಿ. ಹಂಗೆ ಚಿಪ್ಪಿದ್ರೆ ಚಿಪ್ಪು ತಗೊಂತೀವಿ. ರಾಗಿ ತಗೊಂತೀವಮ್ಮ, ರಾಗಿ ರಾಗಿ. ಆಗಳ ಯಾರ ರಾಗಿ ತಗೊಂತೀವಿ, ಚಿಪ್ ತಗೊಂತೀವಿ ಅಂತ ಕೂಗ್ತಿದ್ದಾರೆ. ಹೆಂಗ ಸೊಸೈಟಿ ಕೊಟ್ಟಿರೋ ರಾಗಿಗಳು ಇದ್ದಾವೆ, ಒಂದು ನಾಲ್ಕೈದು ತಡಿವು, ಆಮೇಲೆ ಚಿಪ್ ಬೇರೆ ಇದ್ದಾವೆ. ಕೊಟ್ಬಿಟ್ಟು ಸುಮ್ಮನೆ ಗೋಧಿನ ಇಲ್ಲ ಸಕ್ಕರೆನ ತಗೊಂಡ್ರೆ ವಾಸ ಕಣಪ್ಪ. ಅವು ಸೊಸೈಟಿ ರಾಗಿನೇ ನಾವು ಮಾಡಲ್ಲ, ಬಡ್ಕೊಂಬಲ್ಲ, ಏನಿಲ್ಲ. ಅವ್ನು ಇಕ್ಕೊಂಡು ಇನ್ನೇನು ಇದು ಮಾಡೋದು? ಅವ್ನು ಕೊಟ್ಬಿಟ್ಟು ಗೋಧಿ ತಗೊಂಡ್ರೆ ಹೆಂಗೆ ರವೆ ಮತ್ತು ಹಸಿಟ್ಟು ಮಾಡಿಸ್ಕೊಂಡ್ರೆ ಚಪಾತಿ ಉಪ್ಪಿಟ್ಟು ಮಾಡೋಣ ಮಾಡ್ಬೋದತ್ತ. ಆ ಗೋಧಿ ಹಿಟ್ಟಿಗೆ ಇನ್ಯಾವನ ಅಂಗಡಿಗೆ ದುಡ್ಡು ಇಕ್ಕನ ಇಕ್ತಾನೆ? ಗೋಧಿನ ತಗೋಬೇಕು, ಹೋಗಿ ಕೇಳೋಣ ಇರು ಹೋಗಿ. ರಾಗಿ ತಗೊಂತೀವಮ್ಮ, ರಾಗಿ ರಾಗಿ ರಾಗಿ. ಏನಪ್ಪ ರಾಗಿ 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 ಅಂತ ಕೂಕ್ಕಂತಿದ್ಯಾ? ಹೆಂಗೆ ರೇಟು ರಾಗಿ? ಹಾಂ ಅಜ್ಜಿ, ಎಲ್ಲರ ತಗೋ 20 ರೂಪಾಯಿ ನಂಗೆ ತಗೊಂತೀನಿ ಕಣಜ್ಜಿ ರಾಗಿನ. ಹಾಂ, ನಾವು ಮಾರ ತಗೊಂಬದ 20 ರೂಪಾಯಿ ನಂಗೆ. ಇವಾಗ ಮೊದಲೇ ಬೋಣ್ಗೆ ಅಲ್ಲ, ಅದಕ್ಕೆ 23 ರೂಪಾಯಿ ಹಾಕೊಂಡು ಕೊಡ್ತೀನಿ. ಹಾಂ, ತಿರ್ಗಾ ಅದು ಇದು ಮಾತಿಲ್ಲ ಏನಿಲ್ಲ, 23 ರೂಪಾಯಿ ಫೈನಲು. ಎಷ್ಟಿದಾವೆ ರಾಗಿ? ಎಲ್ಲ ಅಪ್ಪಯ್ಯ, ಎಲ್ಲರೂ 25 ರೂಪಾಯಿ ನಂಗೆ ತಗೊಂತಾರೆ, ನೀನು ನೋಡಿದ್ರೆ 20 ರೂಪಾಯಿ ನಂಗೆ ತಗೊಂತೀನಿ ಅಂತ ಅಂತೀಯಲ್ಲೋ ಮಾರಾಯ. ಹಾಂ, ತೆಗಿಯಪ್ಪ, ಏನು ಬೇಡ. ಹಾಂ, ಎಲ್ಲರೂ 25 ರೂಪಾಯಿ ನಂಗೆ ತಗೊಂಡೋದ್ರೆ ನೀನು 20 ರೂಪಾಯಿ ಅಂತೀಯಲ್ಲೋ. ಹಾಂ ಅಜಯ್, ಇಲ್ಲ ಕಣಜಯ್, ಯಾರೋ ತಗೊಂಬಲ್ಲ. ಹಾಂ, ನಾನು ದಿನ ವ್ಯಾಪಾರ ಮಾಡಲ್ಲ, ನನಗೆ ಗೊತ್ತಿಲ್ವೇ? ಹಾಂ, ನಮಗೆಲ್ಲ ಗೊತ್ತಿರುತ್ತೆ ರೇಟ್ ಹೆಂಗಿರುತ್ತೆ ಅಂತ. ಹಾಂ, 25 ರೂಪಾಯಿ ಏನಿಲ್ಲ ರೇಟು, ನಾ ತಗೊಂಡೋಗಿ ಆ ರೇಟಿಗೆ ಕೊಡ್ಬೇಕಲ್ಲಿ. ಹಾಂ, 25 ರೂಪಾಯಿಗೆ ನಮಗೆ ಬಂದಿರೋದಕ್ಕೆ ಏನೋ ಒಂದು ಎರಡು ಕಾಸು ಉಳಿಯೋದು ಬೇಡವೇ? 25 ರೂಪಾಯಿ ಕೊಟ್ಟರೆ ನನಗೆ ಲಾಸ್ ಆಗಲ್ಲೇನ ಜೈ? ಹಂಗಾದ್ರೇನು ಬೇಡ ಬಿಡಪ್ಪ. ಹಾಂ, ನಿನ್ನ ದುಡ್ಡು ನಿನ್ ತೆಗಿ ಇಕ್ಕ, ನನ್ನ ರಾಗಿ ನಮ್ಮ ತೆಗಿ ಇರ್ತವೆ, ಏನು ಬೇಡ. ಈಗ 25 ರೂಪಾಯಿ ನಂಗೆ ಹಾಕಮ್ಮಂಗಿದ್ರೆ ತಕ, ಇಲ್ಲಾಂದ್ರೆ ಏನು ಬೇಡ. ನಾನು ಎಷ್ಟು ನಮ್ಮವು ತಿಂಗಳಿಗೆ 8 ಕೆಜಿ ಏನೋ ಬರ್ತವೆ. ಹ್ಞೂ, 10 ಕೆಜಿ ಬರ್ತವೆ ರಾಗಿ. ಹಾಂ, 5 ಜನ ಇದ್ದೀವಿ ಮನೆಗೆ, 10 ಕೆಜಿ ಬರ್ತವೆ. 2-2 ಕೆಜಿ ಅಂದ್ರೂ ಅಲ್ಲಿಗೆ 5 ತಡಿ ಅಂದ್ರೂ 50 ಕೆಜಿ ರಾಗಿ ಇದ್ದಾವೆ. ಕೊಡೋಣ, ಕೊಟ್ಟು ಗೋಧಿನ ಪಾದಿನ ತಕಮನ ಅಂತ ಅಂದ್ಕೊಂಡ್ರೆ ನೀನು ಬರೀ 20 ರೂಪಾಯಿ 23 ರೂಪಾಯಿ ಅಂತೀಯ. ಈಗ 50 ಕೆಜಿ ಇದ್ದಾವೆ, 25 ರೂಪಾಯಿ ನನಗೆ ತಗೊಂಬಂಗಿದ್ರೆ ತಕ, ಇಲ್ಲಾಂದರೆ ಬೇಡ. ಹಾಂ, ಚಿಪ್ಪು ಇದ್ದಾವೆ, ಕೊಡೋಣ ಅಂದ್ಕೊಂಡ್ರೆ ನೀನು ರೇಟ್ನಾಗ ಏನು ಬೊಗ್ಗಲ್ಲ ಏನಿಲ್ಲ. ಹಾಂ, ಚಿಪ್ಪಿನ್ನು ಯಾವ ರೇಟಿಗೆ ಇಕ್ಕಿದೆಯೋ ಏನೋ ನಿನ್ನ ರೇಟ. ಅಜಿ, ಚಿಪ್ ರೇಟು 20 ರೂಪಾಯಿ. ಹಾಂ, 1 ರೂಪಾಯಿನೂ ಜಾಸ್ತಿ ಇಲ್ಲ, ಕಮ್ಮಿನೂ ಇಲ್ಲ, 20 ರೂಪಾಯಿ ಫೈನಲ್ ಅದು. ಹಾಂ, ನಿನ್ನ ಕೊಟ್ಟರು ಸಂತೋಷ, ಕೊಡಲಿಲ್ಲ ಅಂದರೂ ಸಂತೋಷ, ಏನು ಬೇಡ ನನಗೆ. ಈಗ ರಾಗಿ ಮಾತ್ರನ ನಿನಗೂ ಬೇಡ ನನಗೂ ಬೇಡ. ನೀನು 25 ಅಂಬೋದು ಬೇಡ, ನಾನು 23 ಅಂಬೋದು ಬೇಡ. ಈಗ 24 ರೂಪಾಯಿ ನಂಗೆ ಹಾಕಂತೀನಿ. ಹಾಂ, ಚಿಪ್ ಮಾತ್ರ 20 ರೂಪಾಯಿನೇ. ಹಾಂ, 1 ರೂಪಾಯಿ ಜಾಸ್ತಿ ಆದರೂ ನನಗೇನು ಬೇಡ. ಎಷ್ಟಿದೆ ಚಿಪ್ಪು? ಚಿಪ್ಪನ ಕೆಜಿ ಹಂಗೆ ತಗೊಂತೇನಲ್ಲಪ್ಪಯ್ಯ? ಒಬ್ಬೊಬ್ರು ಬಂದು ಒಂದೊಂದು ಚಿಪ್ಪಿಗೆ ಒಂದೊಂದು ರೂಪಾಯಿ ಅಮ್ಮಂಗೆ ಕೊಟ್ಟು ತಗೊಂತಾರಲ್ಲ, ನೀನು ನೋಡಿದರೆ ಕೆಜಿ ಲೆಕ್ಕದಂಗೆ ಹೇಳ್ತಿದೀಯ. 1 ರೂಪಾಯಿಗೊಂದು ಚಿಪ್ಪಮ್ಮಂಗೆ ತಕ. ಏ ಇಲ್ಲ ಕಣಜ್ಜಿ, ನಾನು ಒಂದೊಂದು ರೂಪಾಯಿ ನಂಗೇನು ತಗೊಂಬಲ್ಲ. ಅವ್ರಿಗೆ ಕೊಡು, ಏನು ಪರವಾಗಿಲ್ಲ. ಕೆಜಿ ಅಮ್ಮಂಗಿದ್ರೆ ಕೊಡು, ಕೆಜಿ ಲೆಕ್ಕ ಕೊಡಂಗಿದ್ರೆ ಕೊಡು. ನೀನು ಒಂದೊಂದು ಚಿಪ್ಪಿಗೆ ಒಂದೊಂದು ಲೆಕ್ಕ ಅಮ್ಮಂಗಿದ್ರೆ ಏನು ಬೇಡ. ಹಾಂ, ನಮ್ಗೆ ಅದ್ರಾಗ ಏನು ಉಳಿಯಲ್ಲ ಏನಿಲ್ಲ, ಸುಮ್ಮನೆ ಅದೇ ತಗೊಂಡೋಗಿ ಮಾಡೋಕೆ ಕೆಲಸ ಇಲ್ದಂತ ತಗೊಂಡೋಗಿ ಹಾಕ್ಬೇಕು. ಏನು ಬೇಡ, ಕೆಜಿ ಲೆಕ್ಕದಂಗಿದ್ದು ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಏನು ಬೇಡ. ಈಗ 20 ರೂಪಾಯಿ ಕೆಜಿ.
ಆಯ್ತು ಬಿಡಲ್ಲ ಅಪ್ಪಯ್ಯ. ಅಯ್ಯಯ್ಯಯ್ಯಯ್ಯ, ಅದಕ್ಕೆ ಯಾಕೆ ಹಂಗೆ ಮುಖ ಸಿಂಡ್ರಿಸ್ಕೊಂತೀಯ? ಹಾಂ, ಹೋಗ್ಲಿ ಬಿಡು. ಕೆಜಿ ಹಂಗೆ ತಕವಂತೆ. ಇರು. ಅವೊಂದು ಚೀಲ ಐದವಪ್ಪ, ಅವು ಎಷ್ಟು ಕೆಜಿ ಆಗ್ತವೇನೋ ಗೊತ್ತಿಲ್ಲ, ಏನಿಲ್ಲ. ಒಂದು ಚೀಲ ಐದವೆ. ಹಾಂ, ಸೂಪರ್ ಚೀಲದಾಗ ಒಂದು ಚೀಲ ಐದವೆ. ಅವು ಎಷ್ಟಾಗ್ತವೇನ ನೋಡೋಣ ಇರು. ಈಗಳಲ್ಲ ಅಪ್ಪಯ್ಯ, ತಗಳ. ಈಗ ರಾಗಿ ಚೀಲದಾಗದವೆ, ಆ ಚಿಪ್ಪಿನ ಚೀಲ ಎಲ್ಲ ಹರಿದು ಹೋಗಿತ್ತಪ್ಪ, ಹಂಗೆ ತಂದಿದ್ದೀನಿ ತಕ. ತೂಕ ಮಾಡ್ಕ, ಎಷ್ಟೆಷ್ಟು ಕೆಜಿ ಆಗ್ತಾ ನೋಡು. ರಾಗಿ 47.5 ಕೆಜಿ ಇದಾವಮ್ಮ. ಹಾಂ, 500 ಗ್ರಾಮು ಚೀಲದ ಹೋದ್ರೂ 47 ಕೆಜಿ ರಾಗಿ. ಚಿಪ್ ಬಂದ್ಬಿಟ್ಟು 12 ಕೆಜಿ ಏನೋ ಇದ್ದಾವೆ ಚಿಪ್ಪು. ಯಾಕಲ್ಲ ಅಪ್ಪಯ್ಯ, ಚೀಲ ಏನು ಅರ್ಧ ಅರ್ಧ ಕೆಜಿ ಬರ್ತವೇನಲ್ಲ? ಹಾಂ, 100 ಗ್ರಾಮ್ 200 ಗ್ರಾಮ್ ಚೀಲ ಇರಲ್ಲ, ಅರ್ಧ ಕೆಜಿ ವಜೆ ತೆಗಿತೀಯಲ್ಲ ಅಪ್ಪಯ್ಯ ನೀನು? ಏ ಅಜಯ್, ನಮಗೇನು ಇವಾಗ ತಗೊಂಡೋದ್ರೆ ನಮಗೆ ಸೂಟ್ ತೆಗಿದಂಗಿರ್ತಾರೇನು? ನಮಗೆ ಕ್ವಿಂಟಲ್ಗೆ 2 ಕೆಜಿ ಸೂಟ್ ತೆಗಿತಾರೆ. ಹಾಂ, ನೀನು ನೋಡು, ಅಲ್ಲಿ ನಾನಿನ್ನು ಅರ್ಧ ಕೆಜಿ ತೆಗಿತಾ ಇದ್ದೀನಿ. ಇವಾಗ ಕ್ವಿಂಟಲ್ಗೆ 2 ಕೆಜಿ ಅಂದ್ರೂ 50 ಕೆಜಿ 1 ಕೆಜಿ ನಾನು ಸೂಟ್ ತೆಗಿಬೇಕು. ನಾನು ಯಾವ ಸಟಿಗೆ ಹತ್ಲಾಗತ್ತ ಅಂತ ಹೇಳ್ಬಿಟ್ಟು ಅರ್ಧ ಕೆಜಿ ತೆಗ್ದಿದ್ದೀನಿ. ನೀನು ನೋಡಜೆ ನೀನು. ಹಾಂ, ತಗ, 1 ಕೆಜಿನೇ ತೆಗಿತೀನಿ ಅಷ್ಟೇ ನಾನು. ಅಯ್ಯಯ್ಯ ಬಿಡ ಮಾರಾಯ, ಹೋಗ್ಲಿ. ಎಲ್ಲ ಕೇಳಿದ್ಕೆ ನೀನೇನೋ ಮಾರ ಹಿಂಗಾಡ್ತೀಯ. ಹೋಗ್ಲಿ, ಅರ್ಧ ಕೆಜಿನ ತೆಗ್ದು 47 ಕೆಜಿಗೆ ಲೆಕ್ಕ ಹಾಕಿ ಹೋಗ್ಲಿ. ಹಾಂ, ಲೆಕ್ಕ ಹಾಕಿ ದುಡ್ಡು ಎಷ್ಟಾಗುತ್ತೆ ಹೇಳು. ಈಗಳಜಿ 47 ಕೆಜಿಗೆ 24 ರೂಪಾಯಿ ನನಗೆ 1128 ರೂಪಾಯಿ ಆಗುತ್ತೆ. 12 ಕೆಜಿಗೆ 20 ರೂಪಾಯಿ ನನಗೆ, ಚಿಪ್ಪಿಗೆ 240 ರೂಪಾಯಿ ಆಗುತ್ತೆ. ಟೋಟಲು ರಾಗಿದು ಚಿಪ್ಪಿಂದು ಸೇರಿ 1368 ರೂಪಾಯಿ ಆಗುತ್ತೆ. ಈಗ 1370 ರೂಪಾಯಿ ಕೊಟ್ಟಿದ್ದೀನಿ ನೋಡು. ತಗ ಎಣಿಸ್ಕ, 1370 ರೂಪಾಯಿ. ಆಗಲ್ಲ ರಂಗಜ್ಜಿ, ಏನೇನೋ ಕೊಡ್ತಿದೀಯಾ? ಯಾತಕ್ಕೆ ಕೊಡ್ತಿದೀಯವ್ವ? ಅದೇ ಕಣೆ ಸುಶೀಲಮ್ಮ, ಸೊಸೈಟಿ ಕೊಟ್ಟಿರೋ ರಾಗಿ ಬೇರೆ ಇದ್ವು, ಸ್ವಲ್ಪ ಚಿಪ್ಪಿದ್ವು, ಅದಕ್ಕೆ ಕೊಟ್ಬಿಟ್ಟು ಗೋಧಿನ ಪಾದಿನ ತಕಮನ ಅಂತನ ಬಂದೆ ಕಣೆ. ಹಾಂ, ಹೌದೇನು? ಹೆಂಗಂತೆ ರಾಗಿ? ರಾಗಿ ಹೆಂಗೆ, ಶಿಪ್ ಹೆಂಗೆ? ಹಾಂ, ರಾಗಿನ 23 ಅಂತ ಅವಯ್ಯ, 25 ಅಂತ ನಾನು. ಅದಕ್ಕೆ 23 ಬೇಡ 25 ಬೇಡ ಅಂತೇಳಿ 24 ರೂಪಾಯಿ ನಂಗೆ ಹಾಕೋಣವನಿ. ಚಿಪ್ಪು 20 ರೂಪಾಯಿ ಅಂತ ಕಣೆ ಸುಶೀಲಮ್ಮ. ಯಾಕೆ ನೀನೇನ ಕೊಡ್ತಿದ್ದೆ ರಾಗಿನ ಇಲ್ಲ ಶಿಪ್ಪ? ಹ್ಞೂ, ರಾಗಿ ಏನು ಕೊಡಲ್ಲ, ಶಿಪ್ ಕೊಡೋಣ ಅಂದ್ಕಂಡೆ. ಐದಾವೆ, ಮೊನ್ನೆ ಕೊಬ್ಬರಿ ಎಲ್ಲ ಒಡಕಿವೇಳು. ಅಯ್ಯಪ್ಪ ಕೊಬ್ಬರಿ ಹಾಕೊಂಡು ಹೋತ, ಆ ಶಿಪ್ಪು ಹಂಗೆ ಇದ್ದಾವೆ, ಒಂದು 2-2.5 ಕ್ವಿಂಟಲ್ ಆಗ್ಬೋದು. ಅದಕ್ಕೆ ಕೊಟ್ಬಿಡೋಣ ಅತ್ಲಾಗತ್ತ, ಮಂತ ಜಾಗ ಇಲ್ಲ ಏನಿಲ್ಲ ಅಂತ ಅಂದ್ಕೊಂಡು ಕೇಳೋಣ ಅಂತ ಬಂದೆ. ಅದೇ 20 ರೂಪಾಯಿ ಅಂತ ನೀವಯ್ಯ? ಹ್ಞೂ ಕಣೆ ಅಮ್ಮಯ್ಯ, 20 ರೂಪಾಯಿ ಅಂತಾರೆ, ಬೇರೆಯವರೆಲ್ಲನ 18 17 ಹಿಂಗೆ ತಾಂತಾರೆ. ಇವನು 20 ರೂಪಾಯಿ ಅಂದಿದ್ದಾನೆ. ಹ್ಞೂ, ಕೊಡು ಸುಮ್ಮನೆ. ಹ್ಞೂ, ಅವರೆಲ್ಲ ರೇಟ್ ಇಕ್ಕಲ್ಲ ಏನಿಲ್ಲ, ಇವ 20 ರೂಪಾಯಿ ಅನ್ನ ನಾನು ಅದಕ್ಕೆ ಕೊಟ್ಬಿಟ್ಟೆ ಆವಾಗಲೇ. ಹ್ಞೂ, ಅವರೆಲ್ಲ 17 18 ಅಂತಾರೆ ಅಂತ ಅಂದ್ಕೊಂಡು ಸುಮ್ಮನೆ ಕೊಡು.
ಹ್ಞೂ ಕಣಜಿ, ನಾನು ಮೊನ್ನೆ ಕೇಳಿದೆ ಅವ್ನು ಯಾರನ್ನ, 17 ರೂಪಾಯಿ ನಂಗೆ ಅಂದ, ಆಮೇಲೆ 18 ರೂಪಾಯಿ ನಂಗೆ ಹಾಕಂತೀನಿ ಅಂತಂದೆ. ನಾನು ಕೊಡಲಿಲ್ಲ, ಏನಿಲ್ಲ. ನಾನು ಅದನ್ಗೆ ಅಂದ್ಕೊಂಡು 20 ರೂಪಾಯಿ ಅಂತಾನೆ ಸುಮ್ಮನೆ ಕೊಟ್ಬಿಡೋಣ ಅತ್ಲಾಗತ್ತ ಅಂತ ಅಂದ್ಕೊಂಡೆ. ಅಲ್ಲಿಗಿನ್ನೂ 18 ರೂಪಾಯಿ ಅಂದರೂ ಇನ್ನೂ 2 ರೂಪಾಯಿ ಕೆಜಿಗೆ ಜಾಸ್ತಿ ಸಿಗ್ತೈತಿ. ಒಂದು ಕ್ವಿಂಟಲ್ಗೆ 200 ರೂಪಾಯಿ ಜಾಸ್ತಿ ಸಿಗುತ್ತೆ. ಅಲ್ಲಿಗೆ 2.5 ಕ್ವಿಂಟಲ್ ಅಂದ್ರೂ 500 ರೂಪಾಯಿ ಜಾಸ್ತಿ ಬರ್ತೈತೆ. ಸುಮ್ಮನೆ ಕೊಡೋದೇ ವಾಸೆ. ಕೊಡ್ತೀನಿ ಹೇಳು ಅಂತಕ್ಕೆ ಬಾ ಅಂತ ಹೇಳ್ತೀನಿ, ಕೊಡ್ತೀನತ್ತ. ಬರೀ ಶಿಪ್ಪ ಅಷ್ಟೇ ಏನು ಕೊಡೋದು? ರಾಗಿ ಇದ್ರೆ ಕೊಡು. ಸೊಸೈಟಿ ತಂದಿರೋ ರಾಗಿ ಏನು ಮಾಡ್ತೀರ? ಅವನು ಇಕ್ಕೊಂಡು ಆ ಧೂಳ್ನವ ಕೊಟ್ಟತ್ಲಾಗತ್ತ ಗೋಧಿನ ಯಾತನ ತಕ. ಏ ಇಲ್ಲ ರಂಗಜ್ಜಿ, ನಮ್ಮ ಮನೆಗೆ ಮುದ್ದೆ ಜಾಸ್ತಿ ತಿಂತಾರ. ನಾವಿನ್ನೇನು ರಾಗಿ ಬೆಳೆಯಲ್ಲ ಏನಿಲ್ಲ. ನೀವು ರಾಗಿ ಬೆಳ್ದನ ಬೆಳಿತೀರ, ನಾವಂತೂ ರಾಗಿ ಬೆಳೆಯಲ್ಲ ಏನಿಲ್ಲ. ಅವನು ಬಿಟ್ಟರೆ ಗೊತ್ತಿಲ್ಲ ನಮಗೆ. ಈಗಾಗಲೇ ಎಷ್ಟು 4,500ನ 5,000ನ ಆಗೈತಿ ಕ್ವಿಂಟಲ್ಲು. ಈ ರೇಟ್ನಾಗ ಇನ್ನೆಲ್ಲಿ ರಾಗಿ ತಗೊಂಬನ? ಈಗ ಕೊಟ್ಟಿರೋವನ್ನ ಮಾರ್ಕೊಂಡು ತಿರ್ಗಿ ಅವನಕ್ಕೆಲ್ಲಮ್ಮ ದುಡ್ಡಿಕ್ಕನ. ಹಂಗಾಗಿ ನಾವು ಮಾರಲ್ಲ ಏನಿಲ್ಲ. ಅವನ್ನ ರಾಗಿನ ಒಂದು ಎರಡು ಸತಿ ಮೂರು ಸತಿ ಜಾಲಿಸ್ಬಿಡ್ತೀನಿ ನೀರಾಗಿ, ಜಾಲಿಸಿ ಒಣಗಾಕಿ ಅವನ್ನೇನೆ ಜಿನ್ ಮಾಡಿಸ್ಕೊಂಬತ್ತೀನಿ ಮಾಡಿಸಿ. ಹಾಂ, ಚೆನ್ನಾಗಿರುತ್ತೆ ಮುದ್ದೆ. ನಾನು ಮುದ್ದೆ ಭಾಳ ಚೆನ್ನಾಗಿರುತ್ತೆ ಉಮ್ಮಕ್ಕೆ. ಹಂಗಾಗಿ ನಾನು ಕೊಡಲ್ಲ, ಚಿಪ್ಪೊಂದು ಕೊಡ್ತೀನಿ ಅಷ್ಟೇನೆ. ನೀವು ಹೆಂಗೆ ರಾಗಿ ಬೆಳಿತೀರ, ಕೊಟ್ಟರು ನಡೀತೈತಿ. ನಾವು ಅಷ್ಟು ದುಡ್ಡೆಲ್ಲಮ್ಮ ಇಕ್ಕನ. ಏ ಆಕಸ್ಮಲದ್ರಾಗ ಯಾವ ಯಾವಳು ಮಾಡ್ತಾರೆ ತೆಗಿ. ನಾನು ಒಂದು ಎರಡು ಸತಿ ಮಾಡಿದೆ, ಯಾಕೆ ಸರಿಯಾಗಲಿಲ್ಲ ನನಗೆ. ಅವಾಗಿಂದ ನಾನೇನು ಇಕ್ಕಮಲ್ಲ, ಮಾರಿಬಿಟ್ಟು ಗೋಧಿನ ಪಾದಿನ ಯಾತನ ತಕೊಂತೀನಿ ಅತ್ಲಾಗತ್ತೆ. ಗೋಧಿ ತಗೊಂಡ್ರೆ ಇದಾತು, ಉಪ್ಪಿಟ್ಟಿಗೆ ರವೆ ಆಗುತ್ತೆ. ಆಮೇಲೆ ಅದು ಚಪಾತಿಗೆ ಗೋಧಿ ಹಸಿಟ್ಟಾಗುತ್ತೆ. ತಿರ್ಗಾ ಗೋಧಿ ಹಸಿಟ್ಟು ಗೋಧಿ ರವೆಗೆ ಎಲ್ಲಿ ದುಡ್ಡು ಇಕ್ಕನ? ಹಾಗಾಗಿ ಮಾರ್ಬಿಟ್ಟು ಗೋಧಿ ತಗೊಂಡು ಜಿನ್ಗೆ ಹಾಕ್ಸ್ಕೊಂಬತ್ತೀವಿ. ಏನಪ್ಪ ಚಿಪ್ 20 ರೂಪಾಯಿನಪ್ಪ ಹಂಗಾದ್ರೆ? ಹಾಕಳಪ್ಪ ಇನ್ನೂ 1 ರೂಪಾಯಿನ 2 ರೂಪಾಯಿನ. ಎರಡು ಎರಡುವರೆ ಕ್ವಿಂಟಲ್ ಐದು ಕಣ ಮಾರಯ್ಯ. ಸುಮ್ಮನೆ ಊರೇ ಸುತ್ತ ಇದಿರಲ್ಲ, ಒಂದು ಜೊತೆಗೆ ತಗೊಂಡು ಹೋಗ್ತೀಯ. ಹಾಕಳಪ್ಪ ಒಂದು 2 ರೂಪಾಯಿನ.
ಇಲ್ಲ ಕಣವ, ಬರಲ್ಲ. ನಿಂಗೆ ಕೊಟ್ಟನ ಕೊಡು, ಬಿಟ್ಟನ ಬಿಡು. 20 ರೂಪಾಯಿ ಮೇಲೆ 1 ರೂಪಾಯಿ ಆದ್ರೂ ಬೇಡ, ನನಗೇನು ಗಿಟ್ಟಲ್ಲ ಅದರಲ್ಲಿ. ಹಾಂ.
ಸರಿ ಆಯಿತು. ಆಗ ಅಲ್ಲಿ ಹಳ್ಳಿ ಗಿಡ ಕಾಣ್ತೈತಲ್ಲ, ಅಲ್ಲಿಗೆ ಬಾ. ಅಲ್ಲೇ ಮನೆ ಇರೋದು, ಅಲ್ಲಿರ್ತೀನಿ. ಬೇಗ ಬಾ.
ಏನರಪ್ಪ, ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.